ಆನೇಕಲ್ಲು ತಾಲೂಕಿನ ಬೆಟ್ಟದಾಸನಪುರ ಗ್ರಾಮಕ್ಕೆ ಆಗಮಿಸಬೇಕಾಗಿದ್ದ ಸಂವಿಧಾನ ಸಂಕಲ್ಪ ಜಾಗೃತಿ ರಥಯಾತ್ರೆಗೆ ಅದ್ದೂರಿ ಸಿದ್ಧತೆ ನಡೆದಿತ್ತು. ಗ್ರಾಮದ ಎಲ್ಲೆಡೆ ಅಂಬೇಡ್ಕರ್ ಬ್ಯಾನರ್ಗಳನ್ನು ಹಾಕಿ ಗ್ರಾಮಸ್ಥರು ತಯಾರಿ ಮಾಡಿಕೊಳ್ಳುವಾಗಲೇ ಕಿಡಿಗೇಡಿಗಳು ವಿಕೃತಿಯನ್ನು ಮೆರೆದಿದ್ದಾರೆ. ಕಿಡಿಗೇಡಿಗಳ ಕೃತ್ಯಕ್ಕೆ ಗ್ರಾಮದಲ್ಲಿ ಅಶಾಂತಿ ಉಂಟಾಗಿದ್ದು, ರಸ್ತೆಗಿಳಿದ ದಲಿತ ಪರ ಹೋರಾಟಗಾರರು ಕಿಡಿಗೇಡಿಗಳನ್ನು ಬಂಧಿಸುವಂತೆ ಆಗ್ರಹಿಸಿ ಪ್ರತಿಭಟನೆಯನ್ನು ಮಾಡುತ್ತಿದ್ದಾರೆ. ಅಂಬೇಡ್ಕರ್ ಭವನದ ಮುಂದೆ ಹಾಕಿದ್ದಂತಹ ಬ್ಯಾನರ್ಗಳನ್ನು ರಾತ್ರೋರಾತ್ರಿ ಉದ್ದೇಶಪೂರ್ವಕವಾಗಿ ಹರಿದಿದ್ದಾರೆ ಎನ್ನಲಾಗುತ್ತಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಬಂಧಿಸಿ ಅವರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕೆಂದು ಹೇಳಿದ್ದಾರೆ. Bureau report Sachin Vitekar, VSS2 news, Bengaluru.
ನಮಗೆ ಬೇಕು, ನಮಗೆ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬ್ಯಾನರ್ ಹರಿದಾಕಿರುವ ಕಿಡಿಗೇಡಿಗಳನ್ನ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬ್ಯಾನರ್ ಹರಿದಾಕಿರುವ ಕಿಡಿಗೇಡಿಗಳನ್ನ ಬೇಕೇ ಬೇಕು, ನಮಗೆ ಬೇಕು, ನಮಗೆ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ನಮಗೆ ಬೇಕು. ಎಲ್ಲಿ ತನಕ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ರಕ್ತವನ್ನು ಚೆಲ್ಲುತ್ತೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರ ಬ್ಯಾನರ್ ಹರಿದಾಕಿರುವ ಕಿಡಿಗೇಡಿಗಳನ್ನ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬ್ಯಾನರ್ ಹರಿದಾಕಿರುವ ಕಿಡಿಗೇಡಿಗಳನ್ನ ಬೇಕೇ ಬೇಕು, ನಮಗೆ ಬೇಕು, ನಮಗೆ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ನಮಗೆ ಬೇಕು. ದಲಿತ ಸಂಘಟನೆಗಳ ಒಕ್ಕೂಟದ ಹೋರಾಟಕ್ಕೆ.
ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ.
ಬೇಕೇ ಬೇಕು, ಬೇಕೇ ಬೇಕು. ಬಂಧಿಸಲೇಬೇಕು, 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 ಬಂಧಿಸಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಅಪಮಾನ ಮಾಡಿರುವ ಕಿಡಿಗೇಡಿಗಳನ್ನ ಧಿಕ್ಕಾರ, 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 ಧಿಕ್ಕಾರ. ನಮಗೆ ಬೇಕು, ಏನೇ ಬರಲಿ, ಏನೇ ಬರಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರ ಬ್ಯಾನರ್ ಹರಿದಾಕಿರುವ ಕಿಡಿಗೇಡಿಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಬ್ಯಾನರ್ ಇರುವ ಅರ್ಧ ಕಿಲೋ ಕಿಡಿಗೇಡಿಗಳನ್ನ ಬೇಕೇ ಬೇಕು, ನಮಗೆ ಬೇಕೇ ಬೇಕು, ನಮಗೆ ಬೇಕು, ನಮಗೆ ಬೇಕು, ಬೇಕೇ ಬೇಕು. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬ್ಯಾನರ್ ಅರ್ಧಾಕ್ತಿರುವ ಕಿಡಿಗೇಡಿಗಳನ್ನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನ ಮಾಡಿರುವ ಕಿಡಿಗೇಡಿಗಳನ್ನ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಬೇಕು. ಎಲ್ಲಿ ತನಕ ಹೋರಾಟ, ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ನಮಗೆ ಬೇಕು.
ಬಂಧಿಸಲೇಬೇಕು, ಬೇಕೇ ಬೇಕು.
ನಮಗೆ ಬೇಕು, ನಮಗೆ ಬೇಕು. ಏನೇ ಬರಲಿ, ಏನೇ ಬರಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿರುವ ಕಿಡಿಗೇಡಿಗಳನ್ನ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿರುವ ಕಿಡಿಗೇಡಿಗಳನ್ನ ನಮಗೆ ಬೇಕು, ನಮಗೆ ಬೇಕು. ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು. ರಕ್ತವನ್ನು ಚೆಲ್ಲುತ್ತೇವೆ, ಏನೇ ಬರಲಿ, ಏನೇ ಬರಲಿ.
ಬಂಧಿಸಲೇಬೇಕು, ಬಂಧಿಸಲೇಬೇಕು.
ಬಂಧಿಸಲೇಬೇಕು, ಬಂಧಿಸಲೇಬೇಕು. ಜೈ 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 ಭೀಮ್! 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 ಬೇಕೇ ಬೇಕು, ಬೇಕೇ ಬೇಕು. ಅಣ್ಣ ವೆಂಕಟರಮಣರ ಹೋರಾಟಕ್ಕೆ.
ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ರಾಷ್ಟ್ರೀಯ ಕಾರ್ಯಾಧ್ಯಕ್ಷನಾಗಿ, ಸಮತಾ ಸೈನಿಕ ದಳದ ರಾಷ್ಟ್ರೀಯ ಅಧ್ಯಕ್ಷನಾಗಿ, ದಲಿತ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರಾಗಿ ಬೆಟ್ಟದಾಸನಪುರದ ಈ ವೃತ್ತದಲ್ಲಿ ಧರಣಿ ಸತ್ಯಾಗ್ರಹ ನಡೆಸಿ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಇಲ್ಲದ ರೀತಿಯಲ್ಲಿ ಶಾಂತಿಯುತವಾದಂಥ ಪ್ರತಿಭಟನೆ ನಡೆಸಿ ಸ್ಥಳಕ್ಕೆ ಆಗಮಿಸಿರ್ತಕ್ಕಂಥ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣಾಧಿಕಾರಿಯವರಿಗೆ ಮತ್ತು ದೊಡ್ಡ ತೋಗೂರು ಪಂಚಾಯಿತಿ ಅಧಿಕಾರಿ ಅವ್ರಿಗೂ ಕೂಡ ನಾವು ಮನವಿ ಪತ್ರ ಕೊಟ್ಟಿದ್ದೀವಿ. ಅವ್ರಿಗೆ ನಾಳೆ ಸಂಜೆ ಒಳಗೆ ಅಥವಾ ಇವತ್ತು ಸಂಜೆ ಒಳಗೆ ಕಿಡಿಗೇಡಿಗಳನ್ನು ಬಂಧಿಸಬೇಕು. ಕಿಡಿಗೇಡಿಗಳನ್ನು ಪ್ರಚೋದನೆ ಮಾಡಿ ಸಂಚು ಮಾಡಿರ್ತಕ್ಕಂಥ ವ್ಯಕ್ತಿ ಯಾರು ಅನ್ನೋದು ಕೂಡ ಪತ್ತೆ ಮಾಡಬೇಕು. ಯಾರು ಬ್ಲೇಡ್ ಹಾಕಿ ಅಥವಾ ಚಾಕು ಹಾಕಿ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಹರಿದಿದ್ದಾರೋ ಅವರು ಮತ್ತು ಆ ಐಡಿಯಾ ಹೇಳ್ಕೊಟ್ಟಿರ್ತಕ್ಕಂಥವ್ರಿಗೂ ಕೂಡ ಇವತ್ತು ಆರೋಪಿಗಳ ಸ್ಥಾನದಲ್ಲಿ ನಿಲ್ಲಿಸಿ ಬಂಧಿಸಿ ಶಿಕ್ಷೆ ನೀಡಿಸ್ಬೇಕು ಅನ್ನೋದು ನಮ್ಮ ಮೊದಲನೇ ಬೇಡಿಕೆ. ಎರಡನೇ ಬೇಡಿಕೆ, ಅಂಬೇಡ್ಕರ್ ಭವನ ಬರೋವಾಗ, ಇಲ್ಲಿ ಅಂಬೇಡ್ಕರ್ ಭವನ ಬಂದಾಗ ಅಥವಾ ಅಂಬೇಡ್ಕರ್ ಅವರ ಜಯಂತಿ ನಡೆಸುವಾಗ ಇಲ್ಲ ಸಲ್ಲದ ಕಿಡಿಗೇಡಿತನಗಳನ್ನು ಮಾಡಿರ್ತಕ್ಕಂಥ ಇತಿಹಾಸ ಈ ಬೆಟ್ಟದಾಸನಪುರದಲ್ಲಿ ನಡೆದಿದೆ ಈ ಹಿಂದೆ. ಅಂದರೆ ಅಂಬೇಡ್ಕರ್ಗೆ ಅವಮಾನ ಮಾಡ್ತಕ್ಕಂಥ ವ್ಯಕ್ತಿಗಳು ಇಲ್ಲಿದ್ದಾರೆ, ಪ್ರಚೋದನೆ ಮಾಡ್ತಕ್ಕಂಥ ಶಕ್ತಿಗಳು ಇಲ್ಲಿದ್ದಾವೆ. ಅವುಗಳನ್ನು ನಿಯಂತ್ರಿಸೋದಕ್ಕೆ ಅವ್ರನ್ನ ಬಂಧಿಸಿ ಜೈಲು ಕಳಿಸ್ತಕ್ಕಂಥದ್ದು ಒಂದೇ ಉತ್ತರ. ಅದು ಸಂವಿಧಾನ ಜಾಗೃತಿಯ ರಥ ಬರೋ ಹಿನ್ನೆಲೆಯಲ್ಲಿ ಈ ಬ್ಯಾನರ್ಗಳನ್ನ ಅಳವಡಿಕೆ ಮಾಡಿರುವಂಥ ಸಂದರ್ಭದಲ್ಲಿ ಅವಮಾನ ಮಾಡ್ತಕ್ಕಂಥ ಕಿಡಿಗೇಡಿ ಕೆಲಸವನ್ನು ತೀವ್ರ ಖಂಡಿಸ್ತೀವಿ ಮತ್ತು ಆ ಕಿಡಿಗೇಡಿಗಳನ್ನ ಬಂಧಿಸ್ಬೇಕಂತೇಳಿ ಮತ್ತೊಮ್ಮೆ ಒತ್ತಾಯ ಮಾಡಿ, ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಇಲ್ಲಿ ಸ್ಥಾಪನೆ ಆಗಬಾರ್ದು ಅಂತೇಳಿ ಮೊದಲಿಂದಲೂ ಕೂಡ ಕುತಂತ್ರ ನಡೀತಾ ಇದೆ. ಬಹುಶಃ ಆ ಕುತಂತ್ರದ ಭಾಗವಾಗಿರ್ತಕ್ಕಂಥವರೇ ಈ ಕೃತ್ಯವನ್ನು ಮಾಡಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ
ಬಂಧುಗಳೇ, ಏನು ನಮ್ಮ ಗ್ರಾಮದಲ್ಲಿ ಸಂವಿಧಾನ ಜಾಗೃತಿ ರಥ ಸೋಮವಾರ ಬರೋದಿದೆ. ಅದರ ಸಲುವಾಗಿ ಮತ್ತು ಸಂವಿಧಾನ ಸಮರ್ಪಣಾ ದಿನದ ಸಲುವಾಗಿ ನಾವು ಇಡೀ ಗ್ರಾಮದ ಉದ್ದಗಲಕ್ಕೂ ಸುಮಾರು 3 ಕಿಲೋಮೀಟರ್ ವ್ಯಾಪ್ತಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರನ ಹಾಕಿದ್ವಿ. ಅದರಲ್ಲಿ ಯಾವುದೇ ರಾಜಕೀಯ ಪಕ್ಷಗಳ ಮುಖಂಡರುಗಳ ಹೆಸರಿರಲಿಲ್ಲ, ಅವರ ಭಾವಚಿತ್ರ ಇರಲಿಲ್ಲ, ಯಾರೂ ಇಲ್ಲ. ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರ ಮಾತ್ರ ಹಾಕಿದ್ವಿ. ಜೊತೆಗೆ ಗಾಂಧಿಯವರು, ಗೌತಮ ಬುದ್ಧರಿದ್ರು. ಈ ಒಂದು ಭಾವಚಿತ್ರವನ್ನು 3 ಕಿಲೋಮೀಟರ್ ವ್ಯಾಪ್ತಿಗೆ ಹಾಕಿದ್ದೀವಿ. ಅವರು ಎಲ್ಲೂ ಕೂಡ ಆ ಭಾವಚಿತ್ರಕ್ಕೆ ಬ್ಲೇಡ್ ಹಾಕುವಂಥ ಕೆಲಸ ಅಥವಾ ಚಾಕು ಹಾಕುವಂಥ ಕೆಲಸ ಮಾಡಲಿಲ್ಲ. ನಮ್ಮ ಗ್ರಾಮದ ಒಳಗಡೆ ಇರ್ತಕ್ಕಂಥ ಅಂಬೇಡ್ಕರ್ ಭವನ ಮುಂದೆ ಹಾಕಿರ್ತಕ್ಕಂಥ ಭಾವಚಿತ್ರಗಳಿಗೆ ಊರೊಳಗಡೆ ಬಂದು ಆ ಭಾವಚಿತ್ರಗಳನ್ನ ವಿರೂಪಗೊಳಿಸಿರ್ತಕ್ಕಂಥದ್ದು ಇದು ಖಂಡನೀಯ, ಇದು ದೇಶದ್ರೋಹ ಕೃತ್ಯ. ಅವನ್ನ ಈ ಕೂಡಲೇ ಬಂಧಿಸಬೇಕು. ಬಂಧಿಸ್ತೀವಿ ಅಂತ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣೆ ಅಧಿಕಾರಿಗಳು ಹೇಳಿದ್ದಾರೆ. ಆದರೂ ಬಂಧಿಸೋವರೆಗೂ ನಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗಾಗಿರ್ತಕ್ಕಂಥ ಅಗೌರವ, ಅಪಮಾನ, ಇಡೀ ದೇಶದ 140 ಕೋಟಿ ಜನರಿಗಾದಂಥ ಅಗೌರವ, ಅಪಮಾನ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂದರೆ ಅವರ ಸಂವಿಧಾನ ನಮ್ಮೊಬ್ಬರಿಗಲ್ಲ, ಅಥವಾ ಇನ್ನೊಂದು ರಾಜ್ಯಕ್ಕಲ್ಲ, ಅಥವಾ ಇನ್ನೊಂದು ಯಾವುದೋ ಸಮುದಾಯಕ್ಕಲ್ಲ, ಇಡೀ ದೇಶದ ನಾನಾ ವರ್ಗಗಳಿಗೆ, ನಾನಾ ಸಮುದಾಯಗಳಿಗೆ, ಎಲ್ಲ ರಾಜ್ಯಗಳಿಗೂ, ಎಲ್ಲ ಕೇಂದ್ರಾಡಳಿತ ಪ್ರದೇಶಗಳಿಗೂ 140 ಕೋಟಿ, ಈ ದೇಶದ 140 ಕೋಟಿ ಜನಾಂಗಕ್ಕೂ ಜನರಿಗೂ ಅವರ ಸಂವಿಧಾನ ರಕ್ಷಣೆ ಕೊಡಿರ್ತಕ್ಕಂಥದ್ದು. ಇವತ್ತು ಅವರ ಸಂವಿಧಾನದಿಂದ ಈ ದೇಶದ 140 ಕೋಟಿ ಜನರು ರಕ್ಷಣೆ ಪಡೀತಿದ್ದಾರೆ. ಆದರೆ ಅವ್ರಿಗೆ ನಾವು ರಕ್ಷಣೆ ಕೊಡೋಕ್ಕಾಗ್ತಿಲ್ಲ. ನಿರಂತರವಾದಂಥ ದೌರ್ಜನ್ಯ, ನಿರಂತರವಾದಂಥ ಹಲ್ಲೆಗಳು ಅವರ ಆದರ್ಶಗಳ ಮೇಲೆ, ಅವರ ತತ್ವ ಸಿದ್ಧಾಂತಗಳ ಮೇಲೆ, ಅವರ ಜೀವನದುದ್ದಕ್ಕೂ ಅವರು ಬದುಕಿದ್ದಂಥ ದಿನಗಳಲ್ಲೂ ನಡೀತು. ಈಗ ಅವರು ನಮ್ಮನ್ನು ಬಿಟ್ಟೋದ ನಂತರನೂ ಅವರ ಆದರ್ಶಗಳ ಮೇಲೆ, ತತ್ವ ಸಿದ್ಧಾಂತಗಳ ಮೇಲೆ, ಅವರ ವಿಚಾರಗಳ ಮೇಲೆ ನಡೀತಿರ್ತಕ್ಕಂಥದ್ದು ಇದು. ಇದಕ್ಕೂ ನಾವೆಲ್ಲರೂ ಇದನ್ನು.